ನಾನು ಇನ್ನೊಂದು ಈಗೇನು ವಾದ ವಿವಾದಗಳು ನಡೀತಾ ಇದೆ ನಮ್ಮ ನಮ್ಮ ಸಮಾಜದಲ್ಲೇನೆ, ಆ ಎಲ್ಲ ಮುಖಂಡರಿಗೆ ನಾನು ಒಂದು ಕಿವಿಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಮಂಜು ಸೈಲೆಂಟ್ ಇಡತ್ ಬಾರೋ ಗಾಡಿ ತಗೊಳಕ.
ದಯವಿಟ್ಟು ಈ ವಿಷಯಾಂತರ ಆಗ್ತಾ ಇದೆ, ನೀವೊಂದು ಅವ್ರಿಗೆ ಮಾತಾಡೋದು, ಅವ್ರೊಂದು ನಿಮಗೆ ಮಾತಾಡೋದು, ಇದು ನಮ್ಮ ಅಂಗೈ ತೋರಿಸಿ ನಾವು ಅವಲಕ್ಷಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ.
ಹಲೋ,
ನಾನು ನಿಮ್ಮಿಬ್ಬರಿಗೆ ಈಗ ನಡೀತಿರುವಂತ ಹಿರಿಯರಿಗೆ ಬುದ್ಧಿ ಹೇಳುವಷ್ಟೇ ನಾನು ದೊಡ್ಡವನಲ್ಲ, ಅದರ ಜನರು ನೀವಾದ್ರೂ ಹೋಗಿ ಹೇಳ್ರಿ ಅನ್ನುವಂಥದ್ದನ್ನ ನಮ್ಮ ಸಮಾಜದ ಮುಖಂಡರು ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.
ಒಂದು ನಿಮಿಷ ಮಾಡ್ತೀನಿ, ನಾನು ಸ್ವಲ್ಪ ಬಿಜಿ ಇದ್ದೀನಿ, ಮಾಡ್ತೀನಿ.
ಅವ್ರು ಮಾತ್ರ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅದ್ರ ಸಲುವಾಗಿ ಇವತ್ತಿಗೆನೆ ನಿಮ್ಮದರ ತಪ್ಪಿರ್ಲಿ, ಅವ್ರದ್ರ ತಪ್ಪಿರ್ಲಿ, ಅಥವಾ ಒಬ್ಬರದ ಹೆಸರಿರ್ಲಿ ಕಮ್ಮಿ ಇರಲಿ, ಇಲ್ಲಿಗೇನೆ ಮರೆತು ಒಟ್ಟರು ಒಂದಾಗಿ ಒಟ್ಟಾಗಿ ಹೋದಾಗ ಮಾತ್ರ ಈ ಟೂ ಎ ಈಡೇರಿಸಲಿಕ್ಕೆ ಸಾಧ್ಯತೆ. ಮತ್ತೆ ಇನ್ನೇನಿದೆ, ಈಗ ನಾವು ಹೋರಾಟ ಮಾಡುವಂತವ್ರು Murugesh Nirani ಗೆ ಟೂ ಎ ಬೇಕಾಗಿಲ್ಲ. ಟೂ ಎ ಬೇಕಾಗಿರುವಂತದ್ದು ಕಟ್ಟ ಕಡೆ ಮನುಷ್ಯನಿಗೆ ಬೇಕಾಗಿರುವಂತದ್ದು. ನಾವಿವತ್ತು ಹೋರಾಟ ಮಾಡ್ತಾ ಇರುವಂತದ್ದು ಮತ್ತು ನಾವು ಈ ಸ್ಥಾನಕ್ಕೆ ತಂದಿರುವಂತದ್ದು ಆ ಕಟ್ಟ ಕಡೆ ಮನುಷ್ಯರು ನಮ್ಮನ್ನ ಈ ಸ್ಥಾನಕ್ಕೆ ತಂದಿದ್ದಾರೆ. ಅವರು ಋಣ ತೀರಿಸುವಂತದ್ದು ನಮ್ಮಲ್ಲಿ ಬಹಳಷ್ಟಿದೆ. ಅದ್ರ ಸಲುವಾಗಿ ನಾವು ಅವ್ರ ಬಗ್ಗೆ ಕೆಲಸ ಮಾಡಬೇಕಾಗಿದ್ರೆ ನಾವು ಒಂದಾಗಿರ್ಬೇಕು. ನಮ್ಮ ವೈಯಕ್ತಿಕವಾಗಿರುವಂತಹ ಪ್ರತಿಷ್ಠೆಯನ್ನ ಬದಿಗೊತ್ತಿ ನಾವಿವತ್ತು ಹೋರಾಟದ ಮುಂಚೂಣಿಯಲ್ಲಿ ಇರಬೇಕು. ಅದಕ್ಕೆ ನೀವು ವಿಧಾನಸೌಧ ಒಳಗಡೆನೆ ಇದ್ದು ನೀವು ಹೋರಾಟ ಮಾಡಿ, ನಾವು ವಿಧಾನಸಭೆ ಹೊರಗಡೆ ಹೋರಾಟ ಮಾಡ್ತೀವಿ. ಒಬ್ರಿಗೊಬ್ರು ದೋ ದೂಷಿಸಲಾರ್ದೇನೆ ನಮ್ದು ಅಷ್ಟುದನ್ನು ಗಮನ ಕೇಂದ್ರೀಕೃತವಾಗಿ ಈ ಟು ಎ ಕಡೆ ಬರಬೇಕು. ನೀವು ಜೋರಾಗಿ ನಿಮ್ಮ ನಾಲ್ಕು ಗೋಡೆ ನಡುವೆ ಏನು ನಿಮ್ಮ ಕಿವಿ ಹಿಂಡು ಕೆಲಸ ಸರ್ಕಾರಕ್ಕೆ ನೀವು ಅಧಿಕಾರದಲ್ಲಿರುವಂಥ ನೀವು ಮಾಡ್ರಿ, ನಾವು ಹೊರಗಡೆ ಇರುವಂಥ ಹೋರಾಟವನ್ನು ವಿಧಾನಸಭೆ ಹೊರಗಡೆ ನಾವು ಮಾಡುವಂಥ ಕಡೆ ಮಾಡ್ತಾ ಇದ್ದೀವಿ. ಇವತ್ತೆಲ್ಲರೂ ತಮ್ಮ ಮುಖಾಂತರ ನಾನು ಸಮಾಜದ ಕರ್ನಾಟಕ ರಾಜ್ಯದ ಎಂಬತ್ತು ಲಕ್ಷ ಜನರಿಗೆ ಹೇಳ್ತೇನೆ, ನಿಮ್ ನಿಮ್ಗೆ ಎಲ್ಲೆಲ್ಲಿ ಸಮೀಪ ಇರ್ತದೆ ಆ ತಾಲೂಕಾ ಮಟ್ಟದಲ್ಲಿ ಮತ್ತು ರಾಜ ಜಿಲ್ಲಾ ಮಟ್ಟದಲ್ಲಿ ತಾ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲ ಹಿಂದೆ ಮೂವತ್ತು ವರ್ಷಗಳಿಂದ ನಾವೇನು ಹೋರಾಟ ಮಾಡ್ಕೊ ಶಾಂತಿಯುತವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ, ಅದನ್ನ ಇವತ್ತಿಗೂ ಸಹಿತ ಶಾಂತ ರೀತಿಯಿಂದ ಹೋರಾಟ ಮಾಡಿ ಬರುವಂಥ ದಿವಸದಲ್ಲಿ ನಮ್ಗೆ ಸರ್ಕಾರದವ್ರು ಸ್ಪಂದನೆ ಮಾಡದೇ ಇದ್ದರೆ ಏನು ನಮ್ಮ ಸಮಾಜದ ಪ್ರಮುಖರು ಏನೊಂದು ನಿರ್ದೇಶನ ಕೊಡ್ತಾರೆ ಅದರ ಪ್ರಕಾರವಾಗಿ ಉಗ್ರವಾಗಿರುವಂಥ ಹೋರಾಟವನ್ನು ಕೈಗೊಳ್ಳುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.